ಬಾಕ್ಸ್ ಆಫೀಸ್ ನ ರೂಲ್ ಮಾಡೋದಕ್ಕೂ ಮೊದಲೇ ಅಡ್ವಾನ್ಸ್ ಬುಕಿಂಗ್ ನಲ್ಲೇ ಪುಷ್ಪ ಸಿಕ್ಕಾಪಟ್ಟೆ ರೂಲ್ ಮಾಡ್ತಾ ಇದ್ದಾನೆ. 12,000 ಸ್ಕ್ರೀನ್ಗಳಲ್ಲಿ ವರ್ಲ್ಡ್ ವೈಡ್ ಅದ್ದೂರಿಯಾಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. 2,50,000ಕ್ಕಿಂತ ಹೆಚ್ಚು ಟಿಕೆಟ್ಗಳು ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವಿಶಾಲಾಕ್ಷಿ. ಪುಷ್ಪ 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 ಈ ಎರಡಕ್ಷರದ ಸಿನಿಮಾ ಸೃಷ್ಟಿಸಿರುವಂತಹ ಸಂಚಲನ ಇದೆಯಲ್ಲ, ಇದು ಸಾಮಾನ್ಯವಾದ ಒಂದು ಸೆನ್ಸೇಷನ್ ಅಲ್ಲ. ಯಾಕಂದ್ರೆ 2021ರಲ್ಲಿ ಸಿನಿಮಾ ರಿಲೀಸ್ ಆಗಿದ್ದು ಪಾರ್ಟ್ 1. 3 ವರ್ಷಗಳು ಕಳೆದ್ರೂ ಕೂಡ ಪುಷ್ಪ ಸಿನಿಮಾದ ಕ್ರೇಜ್ ಕಡಿಮೆ ಆಗಿಲ್ಲ. ಈ ಎರಡಕ್ಷರದ ಸಿನಿಮಾ ಆಗಿರ್ತಕ್ಕಂಥ ತೂಕ ಇದೆಯಲ್ಲ, ನಿಜಕ್ಕೂ ಕೂಡ ಅದನ್ನ ದುಡ್ಡಲ್ಲಾಗ್ಲಿ ಅಥವಾ ಬೇರೆ ಮಾನದಂಡಗಳಲ್ಲಿ ಅಳೆಯೋದಕ್ಕಾಗಲ್ಲ. ಯಾಕಂದ್ರೆ ಈ ಸಿನಿಮಾ ಅಷ್ಟರ ಮಟ್ಟಿಗೆ ಕ್ರೇಜ್ ಅನ್ನ ಸೃಷ್ಟಿ ಮಾಡಿದೆ. ಸೊ 3 ವರ್ಷಗಳ ಕಾಯುವಿಕೆಗೆ ಇನ್ನೇನು 3-4 ದಿನಗಳಲ್ಲಿ ಬ್ರೇಕ್ ಬೀಳುತ್ತೆ. ಡಿಸೆಂಬರ್ 5ನೇ ತಾರೀಕು ಸಿನಿಮಾ 12,000 ಸ್ಕ್ರೀನ್ಗಳಲ್ಲಿ ವರ್ಲ್ಡ್ ವೈಡ್ ಅದ್ದೂರಿಯಾಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಅಡ್ವಾನ್ಸ್ ಬುಕಿಂಗ್ ಹೇಗಿದೆ, ಇದರ ರೆಕಾರ್ಡ್ಗಳು ಏನು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. Pushpa the rule ಸಿನಿಮಾದ ಟೈಟಲ್ಗೆ ತಕ್ಕಂತೆ ಬಿಗ್ ಸ್ಕ್ರೀನ್ಗೆ ಇಳಿಯೋ ಮೊದಲೇ, ಬಾಕ್ಸ್ ಆಫೀಸ್ ನ ರೂಲ್ ಮಾಡೋದಕ್ಕೂ ಮೊದಲೇ ಅಡ್ವಾನ್ಸ್ ಬುಕಿಂಗ್ ನಲ್ಲೇ ಪುಷ್ಪ ಸಿಕ್ಕಾಪಟ್ಟೆ ರೂಲ್ ಮಾಡ್ತಾ ಇದ್ದಾನೆ. ಎಸ್, ಅಫ್ಕೋರ್ಸ್ ಜಗತ್ತಿನಾದ್ಯಂತ ಅಂದ್ರೆ ಸುಮಾರು ಕಡೆ ಅಡ್ವಾನ್ಸ್ ಬುಕಿಂಗ್ ಓಪನ್ ಆಗಿದೆ. ದೆಹಲಿ ಇರ್ಲಿ, ಮುಂಬೈ ಇರ್ಲಿ, ಅಥವಾ ಮಹಾರಾಷ್ಟ್ರ ಇರ್ಲಿ, ಕೇರಳ, ತೆಲಂಗಾಣ, ಆಂಧ್ರ ಪ್ರದೇಶ್, ಕರ್ನಾಟಕ ಎಲ್ಲಾ ಕಡೆನೂ ಕೂಡ ಅಡ್ವಾನ್ಸ್ ಬುಕಿಂಗ್ ಶುರುವಾಗಿರ್ತಕ್ಕಂಥದ್ದು. 2,50,000ಕ್ಕಿಂತ ಹೆಚ್ಚು ಟಿಕೆಟ್ಗಳು ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ವಿಶೇಷವಾಗಿ ಸಿನಿಮಾಗಳಂದ್ರೆ ಸೌತ್ ಸಿನಿಮಾಗಳನ್ನ ವಿಮರ್ಶೆ ಮಾಡ್ತಕ್ಕಂಥ ಒಬ್ಬ ಟ್ರೇಡ್ ಅನಾಲಿಸಿಸ್ಟ್ ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಅಡ್ವಾನ್ಸ್ ಬುಕ್ಕಿಂಗ್ ನಲ್ಲೇ 50 ಕೋಟಿ ಕಲೆಕ್ಷನ್ ಮಾಡಿದೆ ಪುಷ್ಪ ಅನ್ನುವಂಥದ್ದು. ಬರೀ ಟಿಕೆಟ್ ಇಂದನೇ, ಅಂದ್ರೆ ಅಡ್ವಾನ್ಸ್ ಬುಕ್ಕಿಂಗ್ ನಿಂದನೇ 50 ಕೋಟಿ ಕಮಾಯಿ ಮಾಡುತ್ತೆ ಸಿನಿಮಾ ಅಂತಂದ್ರೆ ನೀವು ಲೆಕ್ಕ ಹಾಕಿ ಪುಷ್ಪ ಸಿನಿಮಾದ ಕ್ರೇಜ್ ಎಷ್ಟು ಮಟ್ಟಿಗೆ ಇದೆ ಅನ್ನುವಂಥದ್ದನ್ನ. ಇನ್ನೊಂದು ವಿಶೇಷವಾಗಿ ಹೇಳಲೇಬೇಕು, ಪುಷ್ಪ ಸಿನಿಮಾ ರಿಲೀಸ್ಗೂ ಮೊದಲೇ ಅಂದ್ರೆ ಪ್ರೀ ರಿಲೀಸ್ ಬಿಸ್ನೆಸ್ ಸಾವಿರಾರು ಕೋಟಿ ಆಗಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಅದು ಥಿಯೇಟ್ರಿಕಲ್ ರೈಟ್ಸ್ ಇರ್ಬೋದು, ಸ್ಯಾಟಲೈಟ್ ರೈಟ್ಸ್ ಇರ್ಬೋದು, ಆಡಿಯೋ ರೈಟ್ಸ್ ಇರ್ಬೋದು, ಜೊತೆಗೆ ಡಿಜಿಟಲ್ ಇರ್ಬೋದು, ಹೀಗೆ ಎಲ್ಲಾ ಹಕ್ಕುಗಳಿಂದ ಈಗಾಗಲೇ 1,000 ಕೋಟಿ ಕಮಾಯಿ ಮಾಡಿದೆ ಅನ್ನುವಂಥ ಸುದ್ದಿಗಳನ್ನ ನಾವು ನಿಮ್ಗೆ ಹೇಳ್ತಾ ಹೋಗ್ತಾ ಇದ್ವಿ. ಆದ್ರೆ ಈಗ ವಿಶ್ವದಾದ್ಯಂತ ಅಡ್ವಾನ್ಸ್ ಬುಕ್ಕಿಂಗ್ ನಲ್ಲಿ 2,50,000 ಅಥವಾ 2,79,000 ಟಿಕೆಟ್ಗಳು ಈಗ ಆಲ್ರೆಡಿ ಸೋಲ್ಡ್ ಔಟ್ ಆಗಿದ್ದು 50 ಕೋಟಿ ಬಿಸ್ನೆಸ್ ಆಗಿದೆ ಅನ್ನುವಂಥ ಮಾಹಿತಿ ಕೇಳಿ ಬರ್ತದೆ. ಈ ಬಗ್ಗೆ ಸಿನಿಮಾ ತಂಡ ಅಧಿಕೃತವಾಗಿ ಎಲ್ಲೂ ಹೇಳಿಲ್ಲ, ಮತ್ತೆ ಎಷ್ಟು ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇಲ್ಲ. ಆದ್ರೆ ಪುಷ್ಪ ಸಿನಿಮಾದ ಕ್ರೇಜ್ ದೊಡ್ಡ ಮಟ್ಟದಲ್ಲೇ ಇದೆ. ಅದರ ಹೈಪ್ ಇರ್ಬೋದು, ಅದಕ್ಕೆ ಕೊಟ್ಟಂತ ಹೈಪ್ ಇರ್ಬೋದು, ಅಥವಾ ಅದರ ಹವಾ ಇರ್ಬೋದು, ಅದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗಿ ಕೂರ್ಸಿದೆ. ಇನ್ನೊಂದು ವಿಶೇಷವಾಗಿ ಹೇಳಬೇಕು, ಈ ಸಿನಿಮಾ ಮೊದಲನೇ ದಿನದ ಕಲೆಕ್ಷನ್ 300 ಕೋಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರಿಡಿಕ್ಷನ್ ಶುರುವಾಗಿದೆ. ಸೋಲ್ಡ್ ಔಟ್ ಆಗಿರ್ತಕ್ಕಂಥ ಟಿಕೆಟ್ ಗಳನ್ನ ಗಮನಿಸಿದಾಗ ಮೊದಲ ದಿನವೇ 300 ಕೋಟಿ ಬಾಚ್ಕೊಳ್ಳುತ್ತೆ ಅನ್ನುವಂಥದ್ದು. ಅಂದ್ರೆ ವರ್ಲ್ಡ್ ವೈಡ್ ಬಿಸ್ನೆಸ್ ಗ್ಲೋಬಲಿ ಇದು 300 ಕೋಟಿ ಕಲೆಕ್ಷನ್ ಮಾಡುತ್ತಂತೆ. ಸೊ 300 ಕೋಟಿ ಅಂದ್ರೆ ಅದರಲ್ಲಿ ಕರ್ನಾಟಕದ ಪಾತ್ರ 20 ಕೋಟಿ ಕಲೆಕ್ಷನ್ ಬರೀ ಕರ್ನಾಟಕದಿಂದ ಆಗುತ್ತೆ ಅನ್ನುವಂತ ಮಾಹಿತಿ ಕೇಳಿ ಬರ್ತಾ ಇದೆ. ಇನ್ನೊಂದು, ಈ ಸಿನಿಮಾಗೆ ಒಂದು ಟಿಕೆಟ್ ಬೆಲೆ 3000 ರೂಪಾಯಿ. ಲೆಕ್ಕ ಹಾಕಿ 300 ರೂಪಾಯಿಯಲ್ಲಿ 3000 ಎಲ್ಲಿ? ಮಲ್ಟಿಪ್ಲೆಕ್ಸ್ ನಲ್ಲಿ 300 ರೂಪಾಯಿ, 400, 500 ರೂಪಾಯಿ ಟಿಕೆಟ್ಗಳಿದೆ. ಸೊ ಹೇಗ್ ನೋಡಕ್ಕಾಗುತ್ತೆ ಅನ್ನುವಂತ ಮಾತುಗಳಿತ್ತು. ಆದ್ರೆ 3000 ರೂಪಾಯಿ ಕೊಟ್ಟು ದೆಹಲಿನಲ್ಲಿ ಟಿಕೆಟ್ ನ ಖರೀದಿ ಮಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಪುಷ್ಪ ಕ್ರೇಜ್ ನ ಸೃಷ್ಟಿ ಮಾಡಿದ್ದಾನೆ. ವಿಶೇಷವಾಗಿ ಬೆಂಗಳೂರಿನ ತ್ರಿವೇಣಿ ಚಿತ್ರಮಂದಿರದಲ್ಲೂ ಕೂಡ 500 ರೂಪಾಯಿ, 1000 ರೂಪಾಯಿ ಟಿಕೆಟ್ ಪ್ರೈಸ್ ಇದೆ. ನಮ್ಮ ಫಿಲ್ಮ್ ಚೇಂಬರ್, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಈ ಹಿಂದೆ ಒಂದು ಸಭೆ ಕರೆದಂತ ಸಂದರ್ಭದಲ್ಲಿ ಟಿಕೆಟ್ ಪ್ರೈಸ್ ಫಿಕ್ಸ್ ಆಗಬೇಕು, ಟಿಕೆಟ್ ಪ್ರೈಸ್ ನ ಜಾಸ್ತಿ ಮಾಡಬಾರ್ದು, ಒಂದು ವೇಳೆ 200, 250 ರೂಪಾಯಿಗಿಂತ ಹೆಚ್ಚಿನ ಟಿಕೆಟ್ ದರ ಏನಾದ್ರೂ ಹೆಚ್ಚಳ ಮಾಡಿದ್ರೆ ಮಲ್ಟಿಪ್ಲೆಕ್ಸ್ನವರು ನಾವು ಹೋರಾಟ ಮಾಡ್ತೀವಿ, ಪುಷ್ಪ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಫಿಲ್ಮ್ ಚೇಂಬರ್ ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಅಲ್ಲಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ನಿರ್ಮಾಪಕರು ಎಲ್ಲರೂ ಕೂಡ ಧ್ವನಿಗೂಡಿಸಿದ್ರು. ಆದ್ರೆ ಇವಾಗ ಅವರೆಲ್ಲರೂ ಮಾತಾಡ್ಬೇಕು. ಯಾಕಂದ್ರೆ ಬೆಂಗಳೂರಿನ ತ್ರಿವೇಣಿ ಚಿತ್ರಮಂದಿರದಲ್ಲಿ 500ರಿಂದ 1000 ರೂಪಾಯಿ ಟಿಕೆಟ್ ಇದೆಯಂತೆ. ಜೊತೆಗೆ ಬೆಂಗಳೂರಿನಲ್ಲಿ 1500, 2000 ರೂಪಾಯಿ ಟಿಕೆಟ್ ಬೆಲೆ ಏರಿಕೆ ಆಗ್ತಾ ಇದೆ. ಜೊತೆಗೆ ದೆಹಲಿ ಇರ್ಲಿ, ಮುಂಬೈಲಿ ಅಲ್ಲೆಲ್ಲಾ ಕಡೆ 3000 ಇದೆ. ಬೇರೆ ಕಡೆ ಎಷ್ಟಾದ್ರೂ ಇರ್ಲಿ, ನಮ್ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳನ್ನ ತೆಗೆದು ಪುಷ್ಪ ಸಿನಿಮಾ ಹಾಕ್ತಾ ಇದ್ದಾರೆ. ಅದು ಕೂಡ 500, 1000 ರೂಪಾಯಿ ಕೊಟ್ಟು ಆದ್ರೂ ಪರವಾಗಿಲ್ಲ, ನಾವು ಟಿಕೆಟ್ ನ ಖರೀದಿ ಮಾಡ್ತೀವಿ ಅಂತ ಸಿನಿಮಾ ಪ್ರೇಮಿಗಳು ಮುಗಿ ಬಿದ್ದಿರೋದನ್ನ ನಾವು ಕಾಣ್ಬೋದು. ಗೊತ್ತಿಲ್ಲ, ಈ ಸಿನಿಮಾ ಇಷ್ಟೊಂದು ದೊಡ್ಡ ಮಟ್ಟದ ಕ್ರೇಜ್ ಸೃಷ್ಟಿಸೋದಕ್ಕೆ ಕಾರಣ ಪುಷ್ಪ ಅಫ್ಕೋರ್ಸ್ ಮೊದಲ ಭಾಗ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿತ್ತು, ಸಿನಿಮಾ ಚೆನ್ನಾಗಿತ್ತು, ಮೇಕಿಂಗ್ ಚೆನ್ನಾಗಿತ್ತು, ಕಲಾವಿದರ ಪಾತ್ರವರ್ಗದ ಎಲ್ಲರ ಅಭಿನಯವೂ ಚೆನ್ನಾಗಿತ್ತು. ಹೀಗಾಗಿ ಪುಷ್ಪ ಸಿನಿಮಾವನ್ನ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಲೇಬೇಕು ಅಂತ ಹೇಳ್ಬಿಟ್ಟು ತುದಿಗಾಲಲ್ಲಿ ನಿಂತಿದ್ದಾರೆ. ಹೀಗಾಗಿ 2000 ಆದ್ರೂ ಪರವಾಗಿಲ್ಲ, 3000 ಆದ್ರೂ ಪರವಾಗಿಲ್ಲ ಕೊಟ್ಟು ನಾವು ಸಿನಿಮಾ ನೋಡ್ತೀವಿ ಅಂತ ಹೇಳಿ ಮುಂದೆ ಬರ್ತಾ ಇದ್ದಾರೆ. ಇನ್ನೊಂದು, ಯೂಶಲಿ ನಾವು ಮಾತಾಡ್ತೀವಿ ಪರಭಾಷೆಯಲ್ಲಿ ಇಂತಿಷ್ಟು ರೇಟ್ ಅಂತ ಫಿಕ್ಸ್ ಇರ್ತಾ ಇತ್ತು. ಆದ್ರೆ ತೆಲಂಗಾಣ ಮತ್ತೆ ಆಂಧ್ರ ಪ್ರದೇಶದಲ್ಲಿ ಅಲ್ಲಿನ ಗೌರ್ಮೆಂಟ್ ನೀವು ಟಿಕೆಟ್ ಪ್ರೈಸ್ ನ ಹೆಚ್ಚಳ ಮಾಡ್ಕೊಳ್ಳಿ ಅಂತ ಪರ್ಮಿಷನ್ ಕೊಟ್ಟಿದೆ. ಒಂದಿಷ್ಟು ಷರತ್ತುಬದ್ಧ ಒಂದು ನೀತಿ ನಿಯಮಗಳನ್ನ ಜಾರಿಗೊಳಿಸಿರ್ತಕ್ಕಂಥದ್ದು. ಇದಕ್ಕೆ ಏನಂದ್ರೆ ಈ ಹಿಂದೆ ನಾವು ಕಲ್ಕಿ ಸಿನಿಮಾಗೆ ಮತ್ತೆ ತ್ರಿಬಲ್ ಆರ್ ಸಿನಿಮಾಗೆ, ದೇವರ ಸಿನಿಮಾಗೆ ಪರ್ಮಿಷನ್ ತಗೊಂಡಿದ್ರು. ಅಂದ್ರೆ ಹೈದರಾಬಾದಲ್ಲಿ ಆಗ್ಲಿ ಅಥವಾ ತೆಲಂಗಾಣದಲ್ಲಾಗ್ಲಿ ಆಂಧ್ರ ಪ್ರದೇಶದಲ್ಲಾಗ್ಲಿ ಇಷ್ಟು ಶೋಸ್ ಅಷ್ಟೇ ಇರುತ್ತೆ, ಮಿಡ್ ನೈಟ್ ಶೋ ಕೊಡಂಗಿಲ್ಲ ಅಥವಾ ಅರ್ಲಿ ಮಾರ್ನಿಂಗ್ ಶೋ ಕೊಡಂಗಿಲ್ಲ, ಬೆನಿಫಿಟ್ ಶೋಗಳಿಲ್ಲ, ಫಿಕ್ಸ್ಡ್ 4-5 ಶೋ ಅಷ್ಟೇ ಇರ್ಬೇಕಂತಿತ್ತು. ಬಟ್ ಇವಾಗ ಪುಷ್ಪ ಸಿನಿಮಾ ತಂಡ ಅಲ್ಲಿನ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ರು ಒಂದು ಲೆಟರ್ ಮೂಲಕ, ಶೋನ ಹೆಚ್ಚಳ ಮಾಡ್ಕೊಡಿ, ಜೊತೆಗೆ ಟಿಕೆಟ್ ಪ್ರೈಸ್ ನ ಹೆಚ್ಚಳ ಮಾಡೋದಕ್ಕೆ ನಮ್ಗೆ ಅವಕಾಶ ಕೊಡಿ ಅಂತ. ಹೀಗಾಗಿ ಅಲ್ಲಿನ ಸರ್ಕಾರ ಷರತ್ತುಬದ್ಧ ಒಂದು ಕ್ರಮನ ಜೊತೆಗೆ ನೀವು ಟಿಕೆಟ್ ಪ್ರೈಸ್ ನ ಎಕ್ಸ್ಟ್ರಾ ಮಾಡ್ಬೋದು, ಬೆನಿಫಿಟ್ ಶೋ ಮಾಡ್ಬೋದು ಅಂತ ಒಂದು ಅವ್ರಿಗೆ ಅನುಮತಿಯನ್ನ ಕೊಟ್ಟಿದೆ. ಸೊ ನಾನು ಅದನ್ನ ಹೇಳ್ತಾ ಹೋಗ್ತೀನಿ, ಅಲ್ಲಿ ಟಿಕೆಟ್ ಪ್ರೈಸ್ ನ ಎಷ್ಟು ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತ. ಸೊ ಡಿಸೆಂಬರ್ 4ನೇ ತಾರೀಕು ನೈಟು 9:30ಕ್ಕೆ ಬೆನಿಫಿಟ್ ಶೋ ಆರಂಭ ಮಾಡ್ಕೊಳ್ಳಿ ಅಂತ ಅವಕಾಶವನ್ನ ಕೊಟ್ಟಿದೆ. ಸೊ ಅದಕ್ಕೆ ನೀವು 800 ರೂಪಾಯಿ ಪ್ರೈಸ್ ಫಿಕ್ಸ್ ಮಾಡಿ ಅಂತ. ಯೂಶಲಿ 800 ರೂಪಾಯಿ ಈ ಹಿಂದೆ ನಾವು ಕಲ್ಕಿ ಸಿನಿಮಾಗಾಗ್ಲಿ ದೇವರ ಸಿನಿಮಾಗಾಗ್ಲಿ ನೋಡೇ ಇರಲಿಲ್ಲ. ಅಲ್ಲಿನ ಮಲ್ಟಿಪ್ಲೆಕ್ಸ್ ಇರ್ಲಿ, ಸಿಂಗಲ್ ಸ್ಕ್ರೀನಿಂಗ್ಗಳಿರ್ಲಿ 500 ರೂಪಾಯಿಗಿಂತ ಕಡಿಮೆ ಇತ್ತು. ಆದ್ರೆ ಪುಷ್ಪ ಸಿನಿಮಾಗೆ ನೀವು 800 ರೂಪಾಯಿ ಬೇಕಾದ್ರೂ ನೀವು ಟಿಕೆಟ್ ಪ್ರೈಸ್ ನ ಏರಿಕೆ ಮಾಡ್ಬೋದು ಅಂತ ಅವಕಾಶ ಕೊಟ್ಟಿರೋದ್ರಿಂದ allu arjun ಅವ್ರಿಗೆ ಏನಪ್ಪಾ ನಿಮ್ಮ ಮಾವನೇ DCM ಆಗಿರೋದ್ರಿಂದ ಪರ್ಮಿಷನ್ ಸಿಕ್ಕಿದೆ, ಸರ್ಕಾರದ ಮಟ್ಟದಲ್ಲಿ ಲಾಬಿ ಮಾಡೋ ಮಟ್ಟಿಗೆ ನಿನ್ ಕ್ರೇಜ್ ಇದೆ, ಏನ್ ಮಾಡಕ್ಕಾಗುತ್ತೆ ಅಫ್ಕೋರ್ಸ್ ಅಂತ ಹೇಳ್ಬಿಟ್ಟು ಜೈಕಾರ ಆಗ್ತಾ ಇದ್ದಾರೆ.
ತೆಲಂಗಾಣದ ಎಲ್ಲಾ ಥಿಯೇಟರ್ಗಳಲ್ಲೂ ಕೂಡ 2 ಶೋ ಎಕ್ಸ್ಟ್ರಾ ಸಿಕ್ಕಿದೆ. ಎವ್ರಿ ಡೇ ತೆಲಂಗಾಣದ ಯಾವುದೇ ಥಿಯೇಟರ್ಗಳಲ್ಲೂ ಕೂಡ ಇಲ್ಲಿವರೆಗೂ 4-5 ಶೋ ಇತ್ತು, ಬಟ್ ಪುಷ್ಪ ಸಿನಿಮಾಗೆ 7-7 ಶೋಗಳನ್ನ ನೀವು ನಡೆಸ್ಕೊಳ್ಳಿ ಅಂತ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಮಧ್ಯರಾತ್ರಿ 1 ಗಂಟೆಯಿಂದ 4 ಗಂಟೆಗೂ ಕೂಡ ಶೋಗಳು ಅಲ್ಲಿ ಶುರುವಾಗತ್ತೆ. ಡಿಸೆಂಬರ್ 5ರಿಂದ ಡಿಸೆಂಬರ್ 8ನೇ ತಾರೀಕಿನವರೆಗೂ ಸಿಂಗಲ್ ಸ್ಕ್ರೀನ್ಗಳಲ್ಲಿ 150 ರೂಪಾಯಿ ಎಕ್ಸ್ಟ್ರಾ ಮಾಡಬಹುದು. ಅಲ್ಲಿ ಎಕ್ಸಾಂಪಲ್ 150 ರೂಪಾಯಿ ಇತ್ತು ಸಿಂಗಲ್ ಸ್ಕ್ರೀನಿಂಗಿಗೆ ಈ ಮೊದಲು ಅಂದ್ರೆ ಇನ್ನು 150 ರೂಪಾಯಿ ಎಕ್ಸ್ಟ್ರಾ ಮಾಡೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಇನ್ನು ಡಿಸೆಂಬರ್ 9ರಿಂದ ಡಿಸೆಂಬರ್ 16ರವರೆಗೆ 105 ರೂಪಾಯಿ ಎಕ್ಸ್ಟ್ರಾ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಡಿಸೆಂಬರ್ 17ರಿಂದ ಡಿಸೆಂಬರ್ 23ರವರೆಗೆ 20 ರೂಪಾಯಿ ಮಾತ್ರ ಮಾಡ್ಬೇಕು. ಎಕ್ಸಾಂಪಲ್ 100 ರೂಪಾಯಿ ಸಿಂಗಲ್ ಸ್ಕ್ರೀನಿಂಗ್ ಇದ್ರೆ 20 ರೂಪಾಯಿ ಆಡ್ ಆನ್ ಮಾಡಿ 120 ರೂಪಾಯಿ ನೀವು ವಸೂಲಿ ಮಾಡಬಹುದು ಅಂತ ತೆಲಂಗಾಣದ ಎಲ್ಲಾ ಸಿಂಗಲ್ ಸ್ಕ್ರೀನಿಂಗ್ಗಳಿಗೂ ಕೂಡ ಇದು ಅನ್ವಯ ಆಗತ್ತಂತೆ. ಇನ್ನು ಮಲ್ಟಿಪ್ಲೆಕ್ಸ್ ವಿಚಾರಕ್ಕೆ ಬಂದ್ರೆ ಡಿಸೆಂಬರ್ 5ರಿಂದ ಡಿಸೆಂಬರ್ 8ನೇ ತಾರೀಕಿನವರೆಗೆ 200 ರೂಪಾಯಿ ಹೆಚ್ಚುವರಿ ಮಾಡ್ಬೋದು. ಎಕ್ಸಾಂಪಲ್ ಮಲ್ಟಿಪ್ಲೆಕ್ಸ್ ನಲ್ಲಿ 500 ರೂಪಾಯಿ ಟಿಕೆಟ್ ಪ್ರೈಸ್ ಇದ್ರೆ 200 ರೂಪಾಯಿ ಎಕ್ಸ್ಟ್ರಾ ಆಡ್ ಆನ್ ಮಾಡ್ಬೋದಂತೆ. ಡಿಸೆಂಬರ್ 9ರಿಂದ ಡಿಸೆಂಬರ್ 16ರವರೆಗೆ 150 ರೂಪಾಯಿ ಹೆಚ್ಚಳ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಡಿಸೆಂಬರ್ 17ರಿಂದ ಡಿಸೆಂಬರ್ 23ರವರೆಗೆ 50 ರೂಪಾಯಿ ಮಾತ್ರ ಎಕ್ಸ್ಟ್ರಾ ಮಾಡೋದಕ್ಕೆ ಅವಕಾಶ ಇದೆ. ಈ ಚಿತ್ರಮಂದಿರಗಳು ನಿಯಮಗಳನ್ನ ಪಾಲಿಸ್ತಾ ಇದ್ದಾರಾ ಇಲ್ಲ, ನೀವು ಹೋಗಿ ನೋಡಿ ಅಂತ ಹೇಳ್ಬಿಟ್ಟು ಸ್ಥಳೀಯ ರೆವಿನ್ಯೂ ಅಧಿಕಾರಿಗಳಿಗೆ ಜೊತೆಗೆ ಪೊಲೀಸರ ಗಮನಕ್ಕೆ ತಂದಿದ್ದಾರಂತೆ ಅಲ್ಲಿನ ಸರ್ಕಾರ. ಟಿಕೆಟ್ ಪ್ರೈಸು ಒಂದು ಲೆವೆಲ್ಗೆ ರಾಕೆಟ್ ತರ ಇದ್ರೂ ಕೂಡ ಹಾಟ್ ಕೇಕ್ ತರ ಪುಷ್ಪ ಸಿನಿಮಾದ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ. ಸೊ ಹೈದರಾಬಾದ್, ತೆಲಂಗಾಣ, ಆಂಧ್ರ ಅಂತ ಬಂದಾಗ ಅಲ್ಲಿನ ದಮ್ ಬಿರಿಯಾನಿ ಅಥವಾ ಹೈದರಾಬಾದ್ ಬಿರಿಯಾನಿ ಫುಲ್ ಫೇಮಸ್. ಬಹುಶಃ ಅಂಗಡಿಗಳಲ್ಲೇ ಹೈದರಾಬಾದ್ ಬಿರಿಯಾನಿ ಅಷ್ಟರ ಮಟ್ಟಿಗೆ ಸೇಲ್ ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ಪುಷ್ಪ ಸಿನಿಮಾದ ಟಿಕೆಟ್ಗಳು ಅಷ್ಟರ ಮಟ್ಟಿಗೆ ಸೋಲ್ಡ್ ಔಟ್ ಆಗುತ್ತೆ. ಎವರಿ ಸೆಕೆಂಡು 10,000, 11,000, 12, 13, 14,000, 15,000 ಗಟ್ಟಲೆ ಟಿಕೆಟ್ಗಳು ಸೋಲ್ಡ್ ಔಟ್ ಆಗ್ತಾ ಇದೆ. 300 ಅಲ್ಲ 3,000 ಕೊಡೋದಕ್ಕೂ ನಾವು ರೆಡಿ ಇದ್ದೀವಿ ಅಂತ ಹೇಳ್ಬಿಟ್ಟು ಪುಷ್ಪ ಸಿನಿಮಾವನ್ನ ಬೆಂಬಲಿಸ್ತಾ ಇದ್ದಾರೆ. ನೋಡೋಣ, ಇಷ್ಟೊಂದು ಹೈಪ್ ಕೊಟ್ಟು, ಇಷ್ಟೊಂದು ಬಿಲ್ಡಪ್ ಕೊಟ್ಟು 3 ವರ್ಷಗಳವರೆಗೂ ಕಾಯಿಸಿ ತೆರೆಗೆ ತರ್ತಿರ್ತಕ್ಕಂಥ Pushpa cinema KGF and RRR Bahubali ಸಿನಿಮಾದ ದಾಖಲೆಗಳನ್ನ ಉಡಿಸ್ ಮಾಡಿ ಹೊಸದೊಂದು ದಾಖಲೆಯನ್ನ ಬರೆಯುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ನೋಡೋಣ, ಅಡ್ವಾನ್ಸ್ ಬುಕಿಂಗ್ ನಲ್ಲಿ 50 ಕೋಟಿ ಕಲೆಕ್ಷನ್ ಮಾಡಿ ಪ್ರೀ ರಿಲೀಸ್ ಬಿಸ್ನೆಸ್ ಅಲ್ಲೇ 1000 ಕೋಟಿ ಕಮಾಲ್ ಮಾಡಿರ್ತಕ್ಕಂಥ ಪುಷ್ಪ ಸಿನಿಮಾ ಆಫ್ಟರ್ ರಿಲೀಸ್ ಎಷ್ಟು ಕೋಟಿ ಕಲೆಕ್ಷನ್ ಮಾಡಬಹುದು, ಬಾಹುಬಲಿ ದಾಖಲೆನ, RRR ದಾಖಲೆನ, ಜೊತೆಗೆ ಕೆಜಿಎಫ್ ದಾಖಲೆನ ಉಡೀಸ್ ಮಾಡಿ ಹೊಸ ಹಿಸ್ಟ್ರಿನ ಕ್ರಿಯೇಟ್ ಮಾಡ್ತಾನ ಪುಷ್ಪ. ವೆಯ್ಟ್ ಅಂಡ್ ಸಿ ಅಂತ ಹೇಳ್ತಾ ಇದು ಈ ಕ್ಷಣದ ಸ್ಪೆಷಲ್. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, Guarantee News. Box office ನ ರೂಲ್ ಮಾಡೋದಕ್ಕೂ ಮೊದಲೇ ಅಡ್ವಾನ್ಸ್ ಬುಕಿಂಗ್ ನಲ್ಲೇ ಪುಷ್ಪ ಸಿಕ್ಕಾಪಟ್ಟೆ ರೂಲ್ ಮಾಡ್ತಾ ಇದ್ದಾನೆ. 12,000 ಸ್ಕ್ರೀನ್ ಗಳಲ್ಲಿ ವರ್ಲ್ಡ್ ವೈಡ್ ಅದ್ದೂರಿಯಾಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. 2,50,000ಕ್ಕಿಂತ ಹೆಚ್ಚು ಟಿಕೆಟ್ಗಳು ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಪ್ರೀ ರಿಲೀಸ್ ಬಿಸ್ನೆಸ್ ಸಾವಿರಾರು ಕೋಟಿ ಆಗಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.